ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ನಕಲಿ ಮಾರ್ಕ್ಸ್ ಕಾರ್ಡ್ಗಳನ್ನು ಸೃಷ್ಟಿ ಮಾಡಿಸಿ ನಿರುದ್ಯೋಗಿ ಯುವಕರಿಗೆ ಮಾರಾಟ ಮಾಡುತ್ತಿದ್ದ ಆರೋಪಿಯನ್ನ ಕಲಬುರಗಿಯ ಸೈಬರ್ ಕ್ರೈಂ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಇದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತುವುದರ ಮೂಲಕ ನಮ್ಮ ಈ ಮಾಧ್ಯಮ ಅಭಿಯಾನಕ್ಕೆ ಸಪೋರ್ಟ್ ಮಾಡಿ. ವೀಕ್ಷಕರೇ, ದೇಶದ 28 ವಿಶ್ವವಿದ್ಯಾಲಯಗಳ ನಕಲಿ ಪದವಿ ಅಂಕಪಟ್ಟಿಗಳನ್ನ ತಯಾರು ಮಾಡಿ ಯುವಕರಿಗೆ ಮಾರಾಟ ಮಾಡ್ತಾ ಇದ್ದ ಕಿಂಗ್ ಪಿನ್ ರಾಜೀವ್ ಸಿಂಗ್ ಅರೋರಾ ಎಂಬಾತನನ್ನ ನಮ್ಮ ಕಲಬುರಗಿ ಜಿಲ್ಲೆಯ ಸೈಬರ್ ಕ್ರೈಂ ಪೊಲೀಸರು ನವದೆಹಲಿಯ ರಾಮ್ ಪಾರ್ಕ್ ಅಪಾರ್ಟ್ಮೆಂಟ್ ದ್ವಾರಕ್ ಮೋಡ್ನಲ್ಲಿ ಬಂಧಿಸಿದ್ದಾರೆ. ನಕಲಿ ಅಂಕಪಟ್ಟಿಗಳಲ್ಲದೆ ಈ ಆರೋಪಿ ಕರ್ನಾಟಕದ ಬೆಂಗಳೂರು, ಮೈಸೂರು ಮತ್ತು ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಹೆಸರಿನಲ್ಲಿ ಅಂಕಪಟ್ಟಿ ತಯಾರಿ ಮಾಡ್ತಾ ಇದ್ದ. ಅಷ್ಟಕ್ಕೆ ಈತನ ಅವ್ಯವಹಾರ ನಿಲ್ಲಿಲ್ಲ. ಈ ರಾಜೀವ್ ಸಿಂಗ್ ನಕಲಿ ವಿಶ್ವವಿದ್ಯಾಲಯಗಳ ಸೃಷ್ಟಿ ಮಾಡಿ ಅದರ ಹೆಸರಿನಲ್ಲಿ ಅಂಕಪಟ್ಟಿ ಮಾರಾಟ ಮಾಡ್ತಿದ್ದ ಎಂದು ಪೊಲೀಸರ ವಿಚಾರಣೆಯಿಂದ ತಿಳಿದು ಬಂದಿದೆ. ಈ ರಾಜೀವ್ ಸಿಂಗ್ ಅರೋರಾ ಕಳೆದ 7-8 ವರ್ಷಗಳಿಂದ ಈ ದಂಧೆಯಲ್ಲಿ ತೊಡಗಿಕೊಂಡಿದ್ದ. PUC, diploma in education, diploma in medical laboratory technology, diploma in mechanical engineering, doctor of philosophy, BTech ಸೇರಿದಂತೆ ಹೀಗೆ ಹಲವು ಕೋರ್ಸುಗಳ ನಕಲಿ ಮಾರ್ಕ್ಸ್ ಕಾರ್ಡ್ ತಯಾರಿಸಿ ಮಾರಾಟ ಮಾಡಿದ್ದಾನೆ. ಈ ಆರೋಪಿಯಿಂದ ಬರೋಬ್ಬರಿ 522 ನಕಲಿ ಅಂಕಪಟ್ಟಿಗಳು, 1026 ಖಾಲಿ ಅಂಕಪಟ್ಟಿಗಳು, 36 ಮೊಬೈಲ್ಸ್, 2 ಲ್ಯಾಪ್ಟಾಪ್, 1 ಪ್ರಿಂಟರ್ ಸೇರಿದಂತೆ ವಿವಿಧ ವಿಶ್ವವಿದ್ಯಾಲಯಗಳ 122 ನಕಲಿ ಶೀಲ್ಗಳು, ಎಟಿಎಂ ಕಾರ್ಡ್ ಮತ್ತು ಆರೋಪಿಯ 123 ನಕಲಿ ಐಡಿಗಳು, 85 ಬ್ಯಾಂಕ್ ಅಕೌಂಟ್ಗಳನ್ನ ಈ ಬಂಧಿತ ರಾಜೀವ್ ಸಿಂಗ್ ಅರೋರಾರಿಂದ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಯಾವ ಯುವಕರ ಬಾಯಲ್ಲಿ ಕೇಳಿದ್ರು ದುಡ್ಡು ಕೊಟ್ಟರೆ ನಿನಗೆ ಯಾವ ಕೋರ್ಸಿನ ಅಂಕಪಟ್ಟಿ ಆದರೂ ಸಿಗುತ್ತೆ ಕಣಯ್ಯ ಅನ್ನುವ ಮಾತು ಈ ಪ್ರಕರಣದಿಂದ ಸಾಬೀತಾಗಿದೆ. ಇದು ವೀಕ್ಷಕರೇ ನೋಡಿ, ಬಡತನದ ಕಷ್ಟವನ್ನ ಮೆಟ್ಟಿ ನೆಮ್ಮದಿಯ ಜೀವನ ಪಡೆಯುವಂತಹ ಕನಸು ಕಟ್ಟು ಬಡ ಯುವಕರು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ತಾವು ಪಡೆಯುವ ಅಂತ ಅಂಕಗಳಿಂದ ಒದಗಿ ಬರುವ ಪದವಿ ಮತ್ತು ಕನಸಿನ ಸಾಕಾರಕ್ಕೆ ಒಂದು ಗೌರವದ ನೌಕರಿ ತಂದಿತು ಎಂದು ಕಷ್ಟಪಟ್ಟು ಜ್ಞಾನ ಮತ್ತು ಪದವಿ ಎರಡನ್ನು ಸಂಪಾದಿಸುವ ಯುವ ವರ್ಗದ ನಿರೀಕ್ಷೆ ಇಂಥ ನಕಲಿ ಮಾರ್ಕ್ಸ್ ಕಾರ್ಡ್ ಹಾಗೂ ನಕಲಿ ಪದವಿ ಸರ್ಟಿಫಿಕೇಟ್ ಬಿಕರಿ ಮಾಡುವ ಜಾಲದ ದಂಧೆಗಳಿಂದ ಕಮರಿ ಹೋಗ್ತಾ ಇದೆ. ಇಂಥ ನಕಲಿ ವ್ಯವಹಾರ ವಿಕಸಿತ ಭಾರತದ ಕನಸನ್ನೇ ಟೊಳ್ಳು ಮಾಡಲಿದೆ. ಇಂಥ ನಕಲಿ ಮಾರ್ಕ್ಸ್ ಕಾರ್ಡ್ ಹಾಗೂ ವಿದ್ಯೆಗೆ ದುಡ್ಡು ಕೊಟ್ಟು ಕೊಂಡುಕೊಳ್ಳುವ ಪದವಿ ಸರ್ಟಿಫಿಕೇಟ್ ಮಾರಾಟ ಮಾಡುವವರ ವಿರುದ್ಧ ಸರ್ಕಾರಗಳು ಕಠಿಣ ಕ್ರಮ ಜರುಗಿಸಬೇಕು. ಅದರ ಜೊತೆಗೆ ಇಂಥ ದಂಧೆಗಳನ್ನ ಮಟ್ಟ ಹಾಕೋಕೆ ಕಟ್ಟುನಿಟ್ಟಿನ ಮಾರ್ಗ ಕಂಡುಕೊಳ್ಬೇಕಿದೆ. ಈ ನಕಲಿ ಪದವಿ ಗಿಟ್ಟಿಸುವ ಯುವಕರ ವಾಮ ಮಾರ್ಗ ಮತ್ತು ಆ ಹಾದಿಗೆ ಸ್ಪಂದಿಸುವ ನಕಲಿ ಮಾರ್ಕ್ಸ್ ಕಾರ್ಡ್ ಜಾಲದ ತಡೆಗೆ ಬೇಕಿರುವ ಕ್ರಮದ ಬಗ್ಗೆ ನಿಮ್ಮ ಸಲಹೆಯನ್ನ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ. News review, vishwaplus TV, Bengaluru.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.